ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ವಿಶ್ವ ಹಿಂದೂ ಪರಿಷತ್ ಮಾತೃಶಕ್ತಿ ಬಜರಂಗದಳ ದುರ್ಗಾ ವಾಹಿನಿ ಸಾಗರ ಇವರಿಂದ ಭವಿಷ್ಯ ಭಾರತಕ್ಕೆ ಯುವ ಪೀಳಿಗೆಯ ಪಾತ್ರ ಎಂಬ ಕಾರ್ಯಕ್ರಮವನ್ನು ದಿನಾಂಕ 7/1/25ರ ಮಂಗಳವಾರ ಬೆಳಗ್ಗೆ 10 ಗಂಟೆಗೆ ಸಾಗರದ ಒಕ್ಕಲಿಗರ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸನಾತನ ಧರ್ಮದಲ್ಲಿ ನಾರಿಯರ ಸ್ಥಾನ, ಜವಾಬ್ದಾರಿ, ಹಕ್ಕು ಮತ್ತು ಕರ್ತವ್ಯಗಳು, ಇಂದಿನ ಕಾಲಘಟ್ಟದಲ್ಲಿ ಹಿಂದೂ ಮಹಿಳೆ ಮತ್ತು ತರುಣಿಯರಿಗೆ ನೈಜ ಧರ್ಮದ ಶಿಕ್ಷಣದ ಬಗ್ಗೆ ಉಪನ್ಯಾಸ ಮತ್ತು ಆಶೀರ್ವಚನವನ್ನು ಹುಬ್ಬಳ್ಳಿಯ ಶ್ರೀ ಮಾತಾ ಆಶ್ರಮದ ಅಧ್ಯಕ್ಷರೂ ಆಗಿರುವ ಸಾಧ್ವಿ ತೇಜೋಮಯಿ ಮಾತಾಜಿಯವರು ನೀಡಲಿರುವರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ವಕ್ತಾರರಾಗಿ ವಿಶ್ವ ಹಿಂದೂ ಪರಿಷತ್ ಪ್ರಾಂತ ಸಹ ಕಾರ್ಯದರ್ಶಿ ಶರಣ್ ಪಂಪೈಲ್ ರವರು ಭಾಗವಹಿಸಲಿದ್ದಾರೆ ಎಂದು ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಅಧ್ಯಕ್ಷರಾದ ಶ್ರೀಮತಿ ಪ್ರತಿಮಾ ಜೋಗಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತೃಶಕ್ತಿ ಜಿಲ್ಲಾ ಸಂಯೋಜಕಿ ಶ್ವೇತಾ ಅನಿಲ್, ದುರ್ಗಾವಾಹಿನಿ ಜಿಲ್ಲಾ ಸಹ ಸಂಯೋಜಕಿ ಅರ್ಚನಾ ಮಾತನಾಡಿದರು. ಹರ್ಷಿತಾ ಜೀವನ್, ಭಾರತಿ ಹೆಗಡೆ, ಸುಪ್ರೀತಾ, ಪುಷ್ಪಾ ಪೈ ಮುಂತಾದವರಿದ್ದರು.
ವತಿಯಿಂದ ಭವಿಷ್ಯ ಭಾರತಕ್ಕೆ ಯುವ ಪೀಳಿಗೆಯ ಪಾತ್ರ ಅನ್ನೋ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಮಾತೃಶಕ್ತಿ ರಚನೆಯಾಗಿ 6ನೇ ವರ್ಷ. ಈ 6 ವರ್ಷಗಳಲ್ಲಿ ಸಾಕಷ್ಟು ಉತ್ತಮ ಕಾರ್ಯಕ್ರಮಗಳು ಮಾತೃಶಕ್ತಿ ದುರ್ಗಾವಾಹಿನಿ ಕಡೆಯಿಂದ ಆಗಿದೆ. ತಮಗೆಲ್ಲರಿಗೂ ಗೊತ್ತಿದೆ, ಎಲ್ಲ ಕಾರ್ಯಕ್ರಮವೂ ಕೂಡ ನಮ್ಮದು ಯಶಸ್ವಿ ಆಗಿದೆ. ಹಾಗಾಗಿ ಮಾತೆಯರನ್ನು ಸದೃಢಗೊಳಿಸುವ ನಿಟ್ಟಿನಲ್ಲಿ ಮಾತೆಯರ ಸಂಸ್ಕಾರವನ್ನು ಮತ್ತಷ್ಟು ನೆನಪು ಮಾಡುವ ದೃಷ್ಟಿಯಲ್ಲಿ, ಮತ್ತೆ ಹಾಗೆ ಮಾತೆ ಮಕ್ಕಳಿಗೆ ಅವರಿಂದ ಬರ್ತಕ್ಕಂಥ ಸಂಸ್ಕಾರವನ್ನು ಇನ್ನೂ ಜಾಗೃತಗೊಳಿಸುವ ನಿಟ್ಟಿನಲ್ಲಿ ನಮ್ಮ ಎಲ್ಲ ಕಾರ್ಯಕ್ರಮಗಳು ನಡೀತಾ ಬಂದಿದೆ. ಪ್ರತಿ ಹಬ್ಬಗಳ ಆಚರಣೆ ಆಗುತ್ತೆ. ದೀಪಲಕ್ಷ್ಮಿ ಪೂಜೆಯಲ್ಲಿ ನಾವು ಲಾಸ್ಟ್ ಟೈಮ್ ದೀಪಲಕ್ಷ್ಮಿ ಪೂಜೆ ಮಾಡಿದಾಗ 900 ಜನ ನಮಗೆ ಮಾತೆಯರು ಪೂಜೆಗೆ ಕೂತಿದ್ರು. ಹಾಗಾಗಿ ಅಖಂಡ ಭಾರತ ಸಂಕಲ್ಪ ಒಂದು ಕಾರ್ಯಕ್ರಮ ಮಾಡಿದ್ವಿ. ಅದನ್ನು ಕೂಡ ತುಂಬಾ ಯಶಸ್ವಿಯಾಗಿ ನಡೀತಾ ಇದೆ, ನಡೆದಿತ್ತು. ಹಾಗಾಗಿ ಈ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲೂ ಕೂಡ ನಮಗೆ ಒಂದು ಉತ್ತಮ ರೆಸ್ಪಾನ್ಸ್ ಸಿಕ್ಕಿದೆ ನಮಗೆ ಸಾಗರ ಜನತೆಯಿಂದ. ಹಾಗಾಗಿ ಮಕ್ಕಳಿಗೋಸ್ಕರ ಒಂದು ಕಾರ್ಯಕ್ರಮ ಮಾಡಬೇಕು. ಬರೀ ನಾವು ಮಾತೆಯರಿಗೆ ಮಕ್ಕಳನ್ನ ಜಾಗೃತಗೊಳಿಸಿ ಗೊಳಿಸಿ ಅಂತ ಹೇಳಿ ನಾವು ಬರೀ ಹೇಳ್ತಾ ಇರ್ತೀವಿ. ಆದ್ರೆ ಮಕ್ಕಳಿಗೋಸ್ಕರನೇ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಗೋಸ್ಕರನೇ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೋಸ್ಕರನೇ. ಹೆಣ್ಣು ಮಕ್ಕಳು ಯಾವುದೇ ಕ್ಷೇತ್ರದಲ್ಲಿ ಅವಳಿಗೆ ಒಂದು ಒಳ್ಳೆ ಉತ್ತಮ ಮಾರ್ಗದರ್ಶನ ಸಿಗುತ್ತೆ ಅಂದ್ರೆ, ಅವಳು ಯಾವುದೇ ಕ್ಷೇತ್ರದಲ್ಲಿ ಹೋದ್ರೂ ಕೂಡ ಅವಳ ಗಟ್ಟಿತನದಿಂದ ಅವಳು ಸದೃಢವಾಗಿ ನಿಲ್ಲುವಂತ ಒಂದು ತಾಕತ್ತು ಪ್ರತಿ ಮಹಿಳೆಗೂ ಉಂಟು. ಹಾಗಾಗಿ ಮಹಿಳೆಯರು ಸದೃಢ ಆಗಬೇಕು. ಆ ಸದೃಢ ಆಗುವ ನಿಟ್ಟಿನಲ್ಲಿ ಅವರು ಎಲ್ಲೂ ಕೂಡ ಸಂಸ್ಕಾರ ಕಳ್ಕೋಬಾರ್ದು. ಸಂಸ್ಕಾರದ ಜೊತೆಗೆ ಅವರಿಗೆ ವಿದ್ಯೆ ಬೇಕು. ವಿದ್ಯೆ ಜೊತೆಗೆ ಸಂಸ್ಕಾರ ಸಿಕ್ಕಾಗ ಮಾತ್ರ ಆ ವಿದ್ಯೆಗೊಂದು ಬೆಲೆ ಸಿಗತ್ತೆ, ಅದಕ್ಕೊಂದು ಮಹತ್ವ ಸಿಗತ್ತೆ ಅನ್ನೋದು ನಮ್ಮೆಲ್ಲರ ಉದ್ದೇಶ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾತೆಯರು ಬರಬೇಕು. ಹಾಗಾಗಿ ಯುವ ಪೀಳಿಗೆಯನ್ನ ಎಚ್ಚೆತ್ತಿಸುವ ಕೆಲಸ ಪೋಷಕರದಾಗಬೇಕು. ಪೋಷಕರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕು ಅಂತ ನಾನು ಕೇಳ್ಕೊತೀನಿ. ಸಾಧ್ವಿ ತೇಜೋಮಯಿ ಮಾತಾಜಿ ಬರ್ತಿದ್ದಾರೆ. ತುಂಬಾ ಜ್ಞಾನದ ಭಂಡಾರನೇ ಇದೆ ಅವರ ಹತ್ರ. ಹಾಗಾಗಿ ಅವರ ಮಾರ್ಗದರ್ಶನ ತುಂಬಾ ಅಗತ್ಯ ಇದೆ. ನಾವು ತುಂಬಾ ಕಡೆ ಅವರ ಮಾತುಗಳನ್ನ ಕೇಳಿದೀವಿ. ಹಾಗೆ ಸಾಗರದ ಜನತೆಗೆ ಅವ್ರನ್ನ ಒಂದ್ಸರಿ ಕರೆಸ್ಬೇಕು, ಅವ್ರನ್ನ ಪರಿಚಯ ಮಾಡಬೇಕು ಅನ್ನೋದು ನಿಟ್ಟಿನಲ್ಲಿ ನಾವು ಕರೆಸ್ತಾ ಇದ್ದೀವಿ. ತುಂಬಾ ಒಂದು ಉತ್ಸಾಹದಿಂದ ನಾವು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಸಾಗರದಲ್ಲಿ ಇರ್ತಕ್ಕಂಥ ಎಲ್ಲ ಮಾತೆಯರು, ತರುಣಿಯರು, ಕಾಲೇಜ್ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಅವರು ವಾಲಂಟಿಯರ್ಸ್ ಆಗಿ ಬಂದು ನಮ್ಮ ಕಾರ್ಯಕ್ರಮಕ್ಕೆ ಸಹಕರಿಸಬೇಕು. ಅವರ ಅಮೂಲ್ಯವಾದ ಸಮಯ 2 ಗಂಟೆ ಸಮಯ, ಬೆಳಗ್ಗೆ 10 ಗಂಟೆಯಿಂದ 12 ಗಂಟೆ ತನಕ ಆಗುತ್ತೆ. ಒಕ್ಕಲಿಗ ಸಭಾಭವನದಲ್ಲಿ 7ನೇ ತಾರೀಕು ಮಂಗಳವಾರ 2 ಗಂಟೆ ಸಮಯ ನಮ್ಮ ಜೊತೆ ಕೊಟ್ಟರೆ ಅವರ ಭವಿಷ್ಯಕ್ಕೆ ಏನ್ ಬೇಕು ಅದನ್ನ ಖಂಡಿತವಾಗ್ಲೂ ನಾವು ಅವ್ರಿಗೆ ಕೊಡ್ತೀವಿ ಅಂತ ಹೇಳಿ ನಾನು ಈ ಮುಖಾಂತರ ಹೇಳ್ತೀನಿ. ಯಾಕಂದ್ರೆ ತಾಯಿ ಮನೇಲಿ ಎಲ್ಲದನ್ನೂ ಕಲಿಸುವಂತ ಒಂದು ಸ್ಥಿತಿಯಲ್ಲಿ ಇವಾಗ ಇಲ್ಲ. ಯಾಕಂದ್ರೆ ಇವಾಗಿನ ಬಿಸಿ ಶೆಡ್ಯೂಲ್ ಅಲ್ಲಿ ಅಪ್ಪ ಅಮ್ಮ ಇಬ್ರು ದುಡಿದ್ರೆ ಮಾತ್ರ ಮಕ್ಕಳಿಗೆ ಒಂದೊಳ್ಳೆ ಭವಿಷ್ಯ ಕೊಡೋಕ್ಕಾಗತ್ತೆ ಅನ್ನೋದೊಂದು ಅವ್ರ ಮೈಂಡ್ ಸೆಟ್ ಅಲ್ಲಿ ಬಂದ್ಬಿಟ್ಟಿದೆ. ಹಾಗಾಗಿ ತಾಯಿ ಆ ಸ್ಲೇಟ್ ಹಿಡಿದು ಆಯಿ ಬರ್ಸಿರುವಂತ ಈಗಿನ ಮಕ್ಕಳನ್ನ ನಾವು ನೋಡೋದೇ ಇಲ್ಲ. ಒಂದ್ 2 ವರ್ಷ ದಾಟಿದಂಗೆ ಮಕ್ಕಳನ್ನ ಪ್ಲೇ ಹೋಮಿಗೆ ಕಳಿಸ್ತಾರೆ. ಅವ್ರವ್ರ ಅವ್ರ ಕಾರ್ಯಕ್ರಮಗಳಿಗೆ ಅವ್ರ ದುಡಿಮೆಗೆ ಹೋಗ್ತಾರೆ. ಯಾಕಂದ್ರೆ ಆ ರೀತಿ ಅನಿವಾರ್ಯ ಪರಿಸ್ಥಿತಿ ಈಗ ಬಂದಿದೆ. ಹಾಗಾಗಿ ಮಕ್ಕಳಲ್ಲಿ ಮೂಲ ಶಿಕ್ಷಣ ಸಿಗ್ಬೇಕು, ಒಂದು ಮೂಲ ಸಂಸ್ಕಾರ ಸಿಗ್ಬೇಕು. ನಾವು ಮರದ ಗಿಡಕ್ಕೆ ನಾವು ನೀರು ಹಾಕಿದಾಗ ಮಾತ್ರ ಅದು ಗಿಡದ ಬುಡಕ್ಕೆ ನೀರು ಹಾಕಿದಾಗ ಮಾತ್ರ ಅದು ಫಲವತ್ತತೆಯಾಗಿ ಬೆಳೆಯುತ್ತೆ. ಆಗ ನಾವು ಮರದ ತುದಿಗೆ ಹೋಗಿ ನೀರು ಹಾಕಿದ್ರೆ ಆಗೋದಿಲ್ಲ. ಹಾಗಾಗಿ ಮಕ್ಕಳ ಮೂಲ ಸಂಸ್ಕಾರ ಸಿಗ್ಬೇಕು. ಭವಿಷ್ಯ ಭಾರತದಲ್ಲಿ ಮಕ್ಕಳು ಅವರವರ ಸದೃಢ ಸ್ಥಾನವನ್ನು ಗಟ್ಟಿಗೊಳಿಸಿಕೊಂಡು ಒಂದೊಳ್ಳೆ ವಾತಾವರಣ ನಿರ್ಮಾಣ ಮಾಡೋಕ್ಕೆ ನಮ್ಮೊಂದಿಗೆ ಸಹಕರಿಸಬೇಕು ಅಂತ ಈ ಮುಖಾಂತರ ಕೇಳ್ಕೊತೀನಿ. ನಮಸ್ತೆ.
ಭಾರತಕ್ಕೆ ಯುವ ಪೀಳಿಗೆಯ ಪಾತ್ರ ಅಂತ ಹೇಳಿ ಹೊಸ ರೀತಿಯ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೇವೆ. ನಾವು ಮಾತೃಶಕ್ತಿಯಿಂದ ಪ್ರತಿ ವರ್ಷನೂ ಒಂದೊಂದು ವಿಶಿಷ್ಟ ರೀತಿಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಬಂದಿದ್ದೇವೆ. ದೀಪಲಕ್ಷ್ಮಿ ಪೂಜೆ, ಹಾಗೆ ಪ್ರತಿ ಹಬ್ಬಗಳನ್ನು ಅದನ್ನ ವಿಶೇಷವಾಗಿ ಎಲ್ಲ ಹಬ್ಬಗಳನ್ನು ಕೂಡ ನಾವು ಆಚರಣೆ ಮಾಡ್ತಾ ಇದ್ವಿ. ದೀಪಲಕ್ಷ್ಮಿ ಪೂಜೆ ನಮ್ಮ ಕಾರ್ಯಕ್ರಮ ಯಾವಾಗಲೂ ಯಶಸ್ವಿಯಾಗಿದೆ. ಹಾಗೆಯೇ ಈ ಕಾರ್ಯಕ್ರಮನೂ ಯಶಸ್ವಿ ಆಗಬೇಕು, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾತೆಯರು ಹಾಗೆ ಕಾಲೇಜು ಯುವತಿಯರು ಭಾಗವಹಿಸಬೇಕು ಅಂತ ಹೇಳಿ ನಾವು ಸಮಾಜ ಬಾಂಧವರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದೀವಿ.
ಈ ಮೊಬೈಲು ಈಗ ಒಂದು ಆಟದ ವಸ್ತಾಗಿ ಕಾಣ್ತಾ ಇದೆ. ಅದರಿಂದ ನಮಗೆ ತುಂಬ ಅನುಕೂಲನೂ ಇದೆ, ಅನಾನುಕೂಲನೂ ಇದೆ. ಈ ಅನಾನುಕೂಲ ಬಗ್ಗೆ ಎಲ್ಲರಿಗೂ ನಿಮಗೆ ತಿಳಿದಂಥ ವಿಷಯನೇ. ಅದರಲ್ಲೂ ಕೂಡ ಹೆಣ್ಮಕ್ಳು ಮೊಬೈಲಲ್ಲಿ ನೋಡ್ತಾ ಕೂತ್ರೆ ತಮ್ಮನ್ನ ತಾವೇ ಮರ್ತಿರ್ತಾರೆ. ಮಕ್ಕಳಿಗೆ ಏನು ಬೋಧನೆ ಮಾಡಬೇಕು ಅನ್ನೋದು ಕೂಡ ಈಗ ಮರ್ತಿದ್ದಾರೆ. ಎಲ್ಲ ಹೆಣ್ಣು ಮಕ್ಕಳಿಗೆ ಗೊತ್ತಿರುತ್ತೆ ಯಾವ ರೀತಿ ನಾವು ಮಾಡಬೇಕು ಅಂತ. ಆದರೆ ಈಗಿನ ಒಂದು ಜಗತ್ತಲ್ಲಿ ಅವರು ಮರ್ತಿರೋದಕ್ಕೋಸ್ಕರ ನಾವು ಅದನ್ನು ಎಚ್ಚೆತ್ತಿಸುವಗೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ದಯವಿಟ್ಟು ನೀವು ನಿಮ್ಮ ಹೆಣ್ಣು ಮಕ್ಕಳನ್ನು, ಅಕ್ಕಪಕ್ಕದವರನ್ನು ಹಾಗೂ ಹೆಚ್ಚಿನ ತಾಯಂದಿರು ಈ ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಅತಿ ಭಾರತ ಭವಿಷ್ಯ ಭಾರತಕ್ಕೆ ಯುವ ಪೀಳಿಗೆಗೆ ಯಾವ ರೀತಿ ಪಾತ್ರ ಇದೆ ಅದನ್ನು ನಾವು ನಮ್ಮ ಮಕ್ಕಳಿಗೆ ಬೋಧನೆ ಮಾಡಿ ಅವರ ಜೊತೆ ಕೈ ಜೋಡಿಸಬೇಕು ಅಂತ ನೀವು ಎಲ್ಲ ಕೂಡ ಈ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಿದ್ದೇನೆ.